ಈ ಮುಕ್ಕಂಡ ಮಾಡಿದ ಮಿಕ್ಕಿದ ಸ್ವಾಮಿಗಳೇ, ತಾವುದಾರು ತಮ್ಮ ನಾಮಕರಣವೇನು?
ಹಾ. ಹೌದು.
ಚಂದದಿಂದ ಹೇಳ್ಬೇಕು ಭೂಪ ರಾಜ್ಯ ಕುಂದ ದೀಪ.
ಚಿನ್ಮಯ ಸ್ವರೂಪದಿಂದ ಶ್ರೀದೇವನ ಮುದ್ರಕ್ಕೆ ಅರಿಯದೆ
ಶಾಪ
ಮಂಗನದ ಪ್ರಸಿದ್ಧವಾದ ನಾಮವನ್ನು ಕೇಳುವ ನೀನು ಯಾರು ಕಿಂಕರ?
ಹಾ ಅಂಕ ಕುಡ್ರಿ ನೀವು. ಓಹೋ ಸ್ವಾಮಿ, ನಾನು ದಾರಂದ್ರೆ ಹುಡುಕೇಡಿ ಹೆಣ್ಣು ಮಾಡ್ಕೋಬೇಕಂದು ಒಂದು ಹೆಣ್ಣಿಗಾಗಿ ಮೂರು ಹೆಣ್ಣು ನಾನು ಮಾಡ್ಕೊಂಡಿದ್ದೆ.
ಹಾ. ಶಹಬಾಸ್.
ಮೊದಲಿನ ಅಂತೇಳು ಚಡ್ಚಲ್ಕ್ ಹೋಗಿ ಚೌಳಿ ಬೀರ್ತೊಂಬ್ರಿ, ಕರ್ಲ್ ಹೊಡ ನೋಡ್ಬಿತ್ರಿ, ಕಂಡಂಗ ಹತ್ತವ ಚೌಳಿ ಕಂದಳು.
ಹೌದು.
ದುಸರಾದ ಅಂತೇಳ್ರಿ ಸೊಲ್ಲಾಪುರಕ್ಕೆ ಹೋಗಿ ಶೌತಿ ಬೀಸ್ತೊಂಬ್ರಿ, ಮಡ್ಡಿ ಹೊಲ ನೋಡ್ಬಿತ್ರಿ, ಕಂಡಂಗ ಹತ್ತವೆಲ್ಲ ಶೌತಿ ಕಂದಳು.
ಹೌದು ಹೌದು.
ಮೂರನೇದ ಅಂತೇಳ್ರಿ ಮೂರನೇ ಅಂತೇಳಿ ಹುಡುಗಿಗೆ ಹೋಗಿ ಉದ್ದಿನ ಬೀಸ್ತೊಂಬರಿ, ಕರ್ಕಿ ಹೊಲ ನೋಡಿಬಿತ್ರಿ, ಎಲ್ಲ ಬೆಳೆ ಕಂಡಂಗೆ ಬೆಳಿತಂದೇಳ್ರಿ.
ವಾರ್ ಬಟ್ಟೆ.
ಮೂರು ಮಂದಿ ಹೆಂಡ್ರ ಮಾತು ಕೇಳಿ ಮೂರು ಬೀಜ ತಂದ್ರಿ, ರಾತ್ರಿ ಬಿತ್ರಿ ಉತ್ರಿ ಮಳಿ, ಮರ್ದಿನ ಬತ್ರಿ ಭಾರಿ ಬೆಳಿ.
ಶಹಬಾಸ್.
ಸುಳಿ ಮಕ್ಕಳು ದುಶ್ಮನ್ ಬಂದು ಕಿತ್ಕೊಂಡು ಹೋದ್ರಿ ನಮ್ ಬೆಳಿ.
ಹರಿ ಒಬ್ರು.
ಅಳ್ಕೋತ್ ಕೂತ್ರ ಚಲೋದಾಗಲ್ಲಂದು ಜಟ್ನ ಎದ್ರಿ ಪಟ್ನ ಹೋಗಿ ಏಳು ಮಾಡೋದು ಕೌದಿ ತೊಗೊಂಡ್ರಿ, ಕಾಲಿಗೆ ಹಾಕ್ರಿ ತೈಟ, ನಾ ಮಕ್ಕೊಂಡ್ರಿ ಪಾಟ.
ಹೌದು. ಶಹಬಾಸ್.
ಮೂರು ಮಂದಿ ಹೆಂಡ್ರ ಅಂತೀರಿ, ರಾಯರ ಮಕ್ಕಳ್ರಿ ನಡುವಿನ ಕೋಲೆಗ ಗುದ್ದು ತರದು ಬಿದ್ದಾರ, ಮತ್ತೆ ತುಂಬಾನ ಬರ್ರಿ ಅಂದ್ರಿ.
ಹೌದು ಒಬ್ರು. ಹೊರಗಿದವ್ರು ನಮಸ್ಕಾರ.
ಮತ್ತೆ ತುಂಬಾ ತುಂಬ್ತ್ರಿ, ಮಾರಿಗೆ ಸಿಡಿದ ಮೈ ರಸ ಅಂದ್ರಿ.
ಶಹಬಾಸ್.
ಜಗಲಿ ಕೋಲ ಅಂದ್ರಿ, ನಡಿನ ಕೋಲ ಬಂದ್ರಿ, ಮೂರು ಮಂದಿ ಗೆದ್ರಿ.
ಹೌದು.
ಆಯಾಗ ಮೂರು ಮಂದಿ ಗೆದ್ರಿ. ಅಂತದ ಮೇಲೆ ಮೈ ತಕೊಂಡು ಬಂದು ಮಾತಾಡ್ಸವಂತ ಸುಂದರ ಸಾರಥಿ ಸಾರಥಿನವರು ತಾವುದಾರು ತಮ್ಮ ನಾಮಕರಣವೇನು?
ಶಹಬಾಸ್. ಹೌದು ಹೌದು.
ಚಂದದಿಂದ ಹೇಳಬೇಕ ಭೂಪ ರಾಜ್ಯ ಕುಂದ ದೀಪ.
ಸಾರಥಿ ನಾನು ದಾರ ಅಂದ್ರೆ
ಬುದ್ಧಿ.
ಹಾ.
ನನ್ನ ಶೃಂಗಾರ ರೂಪಕ್ಕೆ ನಾಚಿ ಮನ್ಮಥನು ಲಕ್ಷಣದಲ್ಲಿ ಆಗಿರುವನು,
ಹ ಹ ಶಾಬಾಸ್.
ಚಂದ್ರನು ಕಲೆಗೊಂದಿರುವನು.
ಹ
ಇದು ಅಲ್ಲದೆ ಎಲ ಸಾರಥಿ ಸೂರ್ಯನು ನೀರಿನೊಳಗೆ ಮುಳುಗಿದು
ಬುದ್ಧಿ. ಹ
ಎಲ್ಲ ಧೈರ್ಯಕ್ಕೆ ಅಂಜಿ ಗಂಗಾ ನದಿಯು ಸಾಂಬಶಿವನ ನದಿ ಜಡೆಯಲ್ಲಿ ಅಡಗಿದು.
ಹ
ಎಲ ಸಾರಥಿ ಗಾಂಧಾರಿ ಮತ್ತು ಧೃತರಾಷ್ಟ್ರದ ಹೊಟ್ಟೆಲಿ ಹುಟ್ಟಿ ಬಂದಂತ ದುರ್ಯೋಧನ ಭೂಪಾಲ ಬಂದನೆಂದು ಸಾಹೇಬರು ಸಾರಥಿ
ಬುದ್ಧಿ. ಹ ಹ ಓಹೋ, ದುರ್ಯೋಧನ ಭೂಪಾಲಾದರೆ ಸಾಹಸವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟು ವಿಕ್ಕೋ ಈ ನೆರೆದ ಸಭಾ ಮಂದಿರಕ್ಕೆ ಬಂದ ಕಾಡುವಲ್ರಿ ಬುದ್ಧಿ.
ಸಾರಥಿ ಎನ್ನ ಮೇಲೆ ಮಂದಿರನ್ನು ಬಿಟ್ಟು ಈ ನಡೆದಿರುವ ಸಭಾ ಮಂದಿರಕ್ಕೆ ಒಂದು ಕಾರಣ ಅಂದ್ರೆ ಎನ್ನ ಗುರುಗಳಾದ ಸೇವೆ ಮಾಡುವುದಕ್ಕೆ ಬರೋಣ ಸಾರಥಿ ಅತಿ ಜಾಗೃತಿ.
ಬುದ್ಧಿ. ಹ ಶಬ್ಬ. ಹ ಓ ಬಾ ಜನ ಜರ ಕುಂಡ್ರಿ ನೀವು, ಹಂಗ ಅವಕಾಶ ಕೊಡ್ತಾವ ನಿಮಗೆ.
ತಾವು ಬಂದರು ಸ್ವಾಮಿ ಹೋ ವಿಚಾರಿಸ್ತೇವೆ. ಓಹೋ ಸಂಗೀತಗಾರ ಶಿರೋಮಣಿ, ಮೀಸಿ ಬಹಳ ವಜ್ಜಾಗ್ಯಾವ.
ಹೌದು. ಹೇಳ್ರಿ, ಮಾತಾಡ್ರಿ.
ಹಾ, ದಾರರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ ಮಾತಿನ ಪ್ರಸಂಗವಿಲ್ಲ.
ಶಹಬಾಸ್.
ಇವರಿಗೆ ಏನಂದು ವಿಚಾರ ಮಾಡ್ಬೇಕಲ್ಲ ಸಂಗೀತಗಾರ ಶಿರೋಮಣಿ.
ಆ ಹೇ ಸಾರಥಿ, ಇವರಾದರೂ ಬಹಳ ದೊಡ್ಡ ಗುರುಗಳಂಗೆ ಕಾಣೋರು.
ಬುದ್ಧಿ ಚಬ್ಬ.
ಇವರು ಪಂಚ ಪಾಂಡವರ ಕೌರವರಿಗೆ ವಿದ್ಯಾ ಕಲಿಸಿದವರು.
ಹಾ,
ಇವ್ರಿಗೆ ಚಂದದಿಂದ ಸಾಲಿ ಕಲಿಸಿ ಮಾತಾಡಿಸುವಂತ ನಾಗ ಸಾರಥಿ ವಿಜಯ ಭಾರತಿ.
ಬಂದ್ರಿ ಬೆಂಕಿ ಹತ್ರಕ್ಕ.
ಮಾತಾಡಿ, ಸೀದಾ ಸೀದಾ ಮಾತಾಡ್ರಿ.
ದಾರ ಬಂದರ ಸ್ವಾಮಿ ಹೋ ವಿಚಾರಿಸವೆ.
ಎಲೆ ವಿನಯದಿಂದ ಕರಗಳನ್ನು ಜೋಡಿಸಿ ಶಿರವನ್ನು ಬಾಗಿಸಿ
ಚಬ್ಬ.
ಶಹಬಾಸ್.
ಮಾತನಾಡಿಸುವನು ನೀನು ದಾರು, ನಿನ್ನ ನಾಮಕರಣವನ್ನು ಸಾರು.
ಓಹೋ ಸ್ವಾಮಿ, ನಾನು ದಾರಂದ್ರೆ ಹಂಜಗಿ ಗ್ರಾಮದೊಳಗ ಮಲ್ಲಿಕಾರ್ಜುನ ಮಗ ಕಾಶಿನಾಥ ನಾನು.
ಹಾ, ಶಹಬಾಸ್.
ಹೆಸರು ಒಡಲರ್ಸ ಮೊಸರು ಮಾಲಕ್ ಹೋಗಿದ್ದ ಬಾಸರಿಗೆ ಊರಾಗ ಬಸಂತ ಗುಡಿ ಮುಂದ ಮಾರಿಗೆ ಮಾರಿ ಕಾಣ್ತಿಲ್ಲ, ಸಣ್ಣ ಸೂಸರು ಗಾಳಿ ಬಿಟ್ಟಿತ್ತು.
ಹೌದು ಹೌದು ಹೌದು.
ಹುಡುಗಿ ಹೊಂಟಿದ್ದಿ ಮೊಸರಿಗೆ. ಹುಡುಗಿ ವರ್ಣನ ಹೇಳಬೇಕಾದ್ರೆ ಸ್ವಲ್ಪ ನಾಚಿಕೆ ಬರ್ತೈತಿ.
ಶಹಬಾಸ್.
ಹುಡುಗಿತ್ತು ಗಿಡ್ಡ, ನಡುವಿತ್ತು ಸಣ್ಣ, ಮೈಯಾಗಿತ್ತು ಶರ್ಟ, ಮ್ಯಾಲ ಮಾಡ್ತಿತ್ತು ಡ್ಯಾನ್ಸ.
ಹೌದು.
ನಾ ಮಾಡ್ತಿದ್ದೆ ಅಂಟಿ ಮೇಲೆ ಸಾರ್ತಿ ಪಾರ್ಥ.
ಯಾರಿಗಬ್ರು?
ನಮಗಾದರೂ ಸಾರಥಿ ಸಾರಥನವರು ತಾವುದಾರು ತಮ್ಮ ನಾಮಕರಣವೇನು ಚಂದಿಂದ ಹೇಳ್ಬೇಕು ಭೂಪ ರಾಜ್ಯ ಕುಲ್ಲ ದೀಪ.
ಹೌದು ಹೌದು. ಶಹಬಾಸ್.
ಬಲಿಯಲಯ ಸಾರಥಿ, ನಾನು ದಾರನಂದರೆ ಬ್ರಹ್ಮನ ಮಡದಿಯಾದ ಧರತಿ ದೇವಿಯ ಪುತ್ರನಾದ ದ್ರೋಣಾಚಾರ್ಯ ಎಂದು ತಿಳಿಯಲಾಯ ಸಾರಥಿ, ಸಾರ್ಯನ್ನ ಕೀರತಿ.
ಬುದ್ಧಿ. ಹಾ, ಹೌದು
ದುರ್ನಾಚಾರ್ಯದವೇ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು. ತಮ್ಮಿರುವ ರಾಜ್ಯ ಮಂದಿರ ಬಿಟ್ಟು ನಡೆದ ಸಭಾ ಮಂದಿರಕ್ಕೆ ಬಂದು ಕಾಣುವಲ್ರಿ ಬುದ್ಧಿ
ಬಲಿಯಲಯ ಸಾರಥಿ, ಎನ್ನ ಇರುವ ಮೇಲಮಂದಿರವನ್ನು ಬಿಟ್ಟು ಈ ಸಾರಿದ ಸಭಾಮಂಟಪಕ್ಕೆ ಬಂದಿದ್ದ ಕಾರಣವೇನೆಂದರೆ, ಎನ್ನ ಮಿತ್ರನಾದ ದುರ್ಯೋಧನ ಭೂಪಾಲನು ಯಾವ ಸಂಕಟದಲ್ಲಿ ಮುಳುಗಿದ್ದನು
ಬುದ್ಧಿ. ಹ ಹ ಶಬ್ಬ. ಹ
ಹೌದು.
ಅವನ ಸಂಕಟವನ್ನು ಪರಿಹರಿಸುವುದಕ್ಕೆ ವರ್ಣವೈತಲ ಸಾರಥಿ, ಅತಿ ಜಾಗೃತಿ.
ಓ ಬಂದ್ರ ಸಹಿತ ಹಂಕ ಇಲ್ಲಿ ಕುರ್ಚಿ ಮೇಲೆ ಮೋರ್ತಾರ ನೀವು.
ಕರ್ಣ ತೋರಿ, ಕರ್ಣ.
ದಾರ ಬಂದರ್ ಸ್ವಾಮಿ ಹೋ ಹೋದ ಚಾರ್ಜ್.
ಶಾಪ ಶಾಪ ಶಾಪ.
ಓಹೋ ಸಂಗೀತಗಾರ ಶಿರೋಮಣಿ, ಇವರು ದಾರರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ ಮಾತಿನ ಪ್ರಸಂಗ ಬೇರೆ.
ಹೌದು. ಶಹಬಾಸ್.
ಇವ್ರಿಗೆ ಏನೊಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ
ಆ ಹೇ ಸಾರಥಿ, ಅವರಾದರೂ ಬಹಳ ದೊಡ್ಡ ಸೂರ್ಯರಂಗೆ ಕಾಣೋರು.
ಬುದ್ಧಿ. ಶಬ್ಬ.
ಅವರು ಬಹಳ ಗರ್ಜನೆ ಮಾಡೋರು, ಬಹಳ ಬಿಸಿಲು ಬೆಂಕಿಯಂತೆ ಹುಟ್ಟಿ ಬಂದವರಿಗೆ ಕಾಣೋರು.
ಹ ಶಬ್ಬ.
ತಾಯಿ ಪ್ರೀತಿಯನ್ನು ಸಿಗಲಾರದೆ ಇದ್ದವರು.
ಹ
ಅವರಿಗೆ ಪ್ರೀತಿಯಿಂದ ಮಾತಾಡಿಸುವಂತ ನಾಗ ಸಾರಥಿ ಕುಶಾಲ ಭಾರತಿ.
ತಾವು ಬಂದರ್ ಸ್ವಾಮಿ ಹೋದ ಚಾರ್ಸವೆ.
ಪರಿಚಾರಕನ.
ಹ
ಶಹಬಾಸ್.
ಥರ್ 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 ಗೊತ್ತ ಭಯ ಹಿಡಿದು ಮಂಜುಳ ಸರದಲ್ಲಿ ಬಂದವರಿಗೆ ದಾರನ್ನು ಕೇಳುವ ತಾವು ಯಾರು ತಮ್ಮ ನಾವು ಅನ್ಸಾರು.
ಹಾ ಹಾ ಶಹಬಾಸ್.
ಓಹೋ ಸ್ವಾಮಿ, ನಾನು ದಾರಂದ್ರೆ ಸೊಲ್ಲಾಪುರಕ್ಕೆ ಹೋಗಿ ಸೋಲ ತಂದ, ಯತ್ನಾಳಗೆ ಹೋಗಿ ಎತ್ತ ತಂದ, ಕುಂಬರಿಗೆ ಹೋಗಿ ಕುಡ ಮಾಡಿಸ್ದ, ನಾಗುಣ್ಸಕ್ಕೆ ಹೋಗಿ ನಗ ಮಾಡಿಸ್ದ, ಜತ್ತಿಗೆ ಹೋಗಿ ಜತ್ಗಿ ತಂದ, ಖಡ್ಕಿಲ್ಗೆ ಹೋಗಿ ಖಡ್ಕಿಲ್ ತಂದು, ಸಾಗನೂರ್ಗೆ ಹೋಗಿ ಸಾಲ ತಂದು.
ಹೌದು ಹೌದು ಹೌದು. ಶಹಬಾಸ್. ಹೌದು. ಜರ ಹೊರಗಿನವ್ರು ಮಾತು ಕಮ್ಮಿ ಮಾಡ್ರಿ, ಮಾಳಿಗೆ ಮ್ಯಾಗಿನವ್ರು ಯಾರಿದ್ರಿ?
ಓಹೋ ಸ್ವಾಮಿ, ನಾನು ದಾರ ಅಂದ್ರೆ ಯತ್ನಾಳಿಗೆ ಹೋಗಿ ಎತ್ತು ತಂದು, ಕುಂಬರಿಗೆ ಹೋಗಿ ಕುಡ ತಂದು, ನಾಗುಣ್ಸ್ಗೆ ಹೋಗಿ ನಗ ಮಾಡಿಸಿ, ಜತ್ತಿಗೆ ಹೋಗಿ ಜಂತಿಗೆ ತಂದು, ಕಡ್ಕಿಲ್ಗೆ ಹೋಗಿ ಕಡ್ಕಿಲ್ ತಂದು, ದಿಂಡ್ರಕ್ಕೆ ಹೋಗಿ ದಿಂಡು ತುಂಬಿಸಿ, ಸಾಗನೂರು ಮುಂದೆ ಹೋಗಿ ಸಾಲಿಗೆ ಹಚ್ಚಿದ್ದು.
ಹಾ ಹೌದು ಹೌದು. ಶಹಬಾಸ್.
ಮ್ಯಾಲ ಎದ್ದಿತ್ತು ಮಾಡ ತಳಗ ಹುಡ್ಕೊಂಡಿತ್ತು ಗಳ, ನಟ್ಗಲ್ ತಟ್ಟಿತ್ತು, ನಗ ಮುರಿದಿತ್ತು, ಕುಂಡೆ ನಂಡಿ ಹಿಂಬಿಡ್ತಾರೆ ಹರಿ ಹತ್ತಿತ್ತು.
ಹೌದು ಒಬ್ರು.
ಕರದಲ್ಲಿ ಒಂದು ಕಾರಾಗಿರಿ ಮಾಡಿ ಮಾತಾಡ್ಸುವಂತ ಸುಂದರ ಸಾರಥಿ ಸಾರಥನು.
ಹೌದು.
ತಾವುದಾರು ತಮ್ಮ ನಾಮಕರಣವೇನು ಚಂದದಿಂದ ಹೇಳಬೇಕು ಭೂಪ ರಾಜ್ಯ ಕುಲ ದೀಪ.
ಸಾರಥಿ, ನಾನು ದಾರಂದ್ರೆ ಹೇಳ್ತೀನಿ ಕೇಳು, ಸ್ವಲ್ಪ ಧೈರ್ಯವನ್ನು ತಾಳು.
ಬುದ್ಧಿ. ಶಹಬಾಸ್.
ಶ್ರೀ ಬೊಮ್ಮಲಿಂಗೇಶ್ವರ ಸಾಕ್ಷಿಯಾಗಿ ಗಣಪತಿ ಮಿತ್ರ ಗೋಮರುಷಿ ನಿರ್ಮಿತ
ಹಾ ಶಹಬಾಸ್.
ಕರಲು ಕಾಲಗಿರಿ ಕಾಲಕಂದರ ಧನದಾನವರ ವಂಶಕ್ಕೆ ಖಂಡನವನ್ನು ಮಾಡಿ
ಶಹಬಾಸ್.
ಪರಮೇಶ್ವರ ಕಣ್ಣಿಗೆ ಒಪ್ಪುವಂತ ಸೂರ್ಯನಾರಾಯಣ ಭುಜಪಾದ ಪರಾಕ್ರಮದಿಂದ
ಹಾ ಶಹಬಾಸ್.
ವಿಜಯಕ್ಕೆ ಗೆದ್ದು ತರುವಂತ ಕರ್ಣನೇ ತಿಳಿಸಾರ್ತಿ ಸಾವಿನ ಕೀರ್ತಿ.
ಹಾ
ಓಹೋ, ಕರುಣಾದ್ರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು.
ಹೌದು.
ತಮ್ಮಿರುವ ರಾಜ್ಯ ಮಂದಿರ ಬಿಟ್ಟು ವಿಕ್ಕೋ ಇನ್ನರ್ದಿ ಸಭಾ ಮಂದಿರಿಗೆ ಬಂದು ಕಾಡ್ಬೇಡ್ರಿ ಬುದ್ಧಿ.
ಸಾರಥಿ, ಎನ್ನ ಮೇಲ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾ ಮಂದಿರಕ್ಕೆ ಬಂದ ಕಾರಣ ಅಂದ್ರೆ
ಬುದ್ಧಿ. ಹಾ
ಎನ್ನ ಮಿತ್ರನಾದ ದುರ್ಯೋಧನ ಕರೆಸಿದ ಕಾರಣಕ್ಕೆ ಬರದಾಯ್ತು ಸಾರಥಿ.
ಹಾ
ಜೈ ಜಾಗೃತಿ.
ಓ ಬಂದ್ರೆ ಸಹಿತ ಅಲ್ಲೇ ಸ್ವಲ್ಪ ನೋಡ್ತಾರೆ.
ಶಹಬಾಷ್ ಶಹಬಾಷ್ ಶಹಬಾಷ್.
ಓಹೋ, ಸಂಗೀತಗಾರ ಶಿರೋಮಣಿ ಇವರು ದಾರರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ ಮಾತಿನ ಪ್ರಸಂಗವಿಲ್ಲ.
ಸಹಾರತಿ. ಶಹಬಾಸ್.
ಇವ್ರಿಗೆ ಏನಂದ್ರೆ ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ ಬುದ್ಧಿ.
ಆ ಹೇ ಸಹಾರತಿ, ಇವರಾದ್ರೂ ಬಹಳ ದೂರ ದೊಡ್ಡ ಕಲ್ಕತ್ತಾ ಬೇಪತ್ತದ ಬೀಗರ್ ಕಳ್ಸವ್ರು.
ಹ
ಇವ್ರಿಗೆ ಚಂದದಿಂದ ಟಿಕೆಟ್ ತೆಗೆದು ಮಾತಾಡ್ಸುವಂತನಾಗ ಸಾರಥಿ ಕುಶಾಲ ಭಾರತಿ.
ತಾವು ಬಂದವರು ಸ್ವಾಮಿ ಹೋದ ಚಾರ್ಸವೆ.
ಅಲ್ಲ ಭಲೆ ಬಂದರು.
ಖಡಲ್ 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 ಕಡಲಂತೆ ಗದ್ದರಿಸಿ ಕುಡಿ ಮೇಯಿಸಿಗಳನ್ನು ತಿರುಗುತ್ತ ಅವರಿಗೆ ಆನಂದ ಕೇಳುವ ನೀನು ದಾವನಳದಿಟ್ಟ.
ಶಹಬಾಸ್. ಹಾ.
ಓಹೋ ಸ್ವಾಮಿ, ನಾನು ದಾರಂದ್ರೆ ಕಲ್ಲಪ್ಪನ ಮಗ ಮಲ್ಲಪ್ಪ ನಾನು ಮಲ್ಲರ ದೇಶಕ್ಕೆ ಬೆಲ್ಲ ಖರೀದಿ ಮಾಡಲಿಕ್ಕೆ ಹೋಗಿದ್ದೆ.
ಹಾ. ಹೌದು ಹೌದು
ಮಲ್ಲಮ್ಮನ ಅಂಗಡಿ ಒಳಗೆ ಬೆಲ್ಲದ ಬೆಲೆ ಕೇಳಿದ್ರೆ ದುಡ್ಡಿಗೆ ತಕ್ಕಿ ಬೆಲ್ಲ ಅಂದೇಳು.
ಹೌದು.
ಓಹೋ ತಾಯಿ, ನಾ ನಿನ್ನ ಬೆಲೆ ಕೇಳಿಲ್ಲ, ಬೆಲ್ಲಿನ ಬೆಲೆ ಕೇಳಿಲ್ಲ, ನಿನ್ನ ಬೆಲೆ ಕೇಳಿದಂತಿದ್ದೆ.
ಶಹಬಾಸ್.
ಸುಳಿ ಮಕ್ಕಳು ದುಕಾನ್ದವರೆಲ್ಲ ಗೋಳ ಮಾಡಿ ಕಲ್ಲ ಮೇಲೆ ಗಲ್ಲಿಟ್ಟು ಬಣ್ಣ ಹಲ್ಲು ಉದ್ರಂತಾನೆ ಹೊಡೆದಿದ್ದರು.
ಹೌದು.
ಸಂಕನಹಳ್ಳಿ ಮೈನಹಳ್ಳಿ ಮರಿ ಮಾಡ್ಕೊಂಡು ಬರುವಾಗ ಹತ್ತುರ ಗ್ರಾಮಕ್ಕೆ ನಾನು ಬಂದಿದ್ದೆ.
ಶಹಬಾಸ್.
ಆಟಿನ ಹುಡುಗರು ಚಿಟ್ಟಿ ಕೊಟ್ಟದ ಕಾರಣಕ್ಕಾಗಿ ಈ ಕಟ್ಟಿದ ಅಂಟಿ ಮೇಲೆ ಬಂದು ದಿಟ್ಟಾಗಿ ಮಾತಾಡಿಸುವಂತ ಸುಂದರ ಸಾರಥಿ ಸಾರಥನವರು ತಾವುದಾರು, ತಮ್ಮ ನಾಮಕರಣವೇನು ಚಂದದಿಂದ ಹೇಳಬೇಕು.
ಹೌದು ಹೌದು. ಹಾ. ಶಹಬಾಸ್.
ದೇವಾ ದೇವಿ ಪರಭಾವ.
ಸಾರಥಿ ನಾನು ಹೇಳದರೆ ಕೇಳು, ಸ್ವಲ್ಪ ಧೈರ್ಯವನ್ನು ತಾಳು.
ಬುದ್ಧಿ. ಶಹಬಾಸ್.
ನನ್ನ ಪರಾಕ್ರಮ ಬೋಧವನ್ನು ಹೇಳುವರು ಚಿತ್ತ ಇಟ್ಟು ಕೇಳುವಂತ ನಾವು.
ಹೌದು.
ಸಾಕ್ಷಾತ್ ಶ್ರೀ ಗುರು ದೇವನಗರ ಬಮಲಿಂಗೇಶ್ವರ ಕರುಣ ಕಟಾಕ್ಷರದಿಂದ ಕಾಶ್ಮೀರ ದೇಶದ ಅರಸನಾದ
ಹಾ. ಶಹಬಾಸ್.
ಬಾ ದೂರನೇ ಹೋಗ್ತೀನಿ.
ಯಾರಿಗೆ ಬರುವ?
ದುರ್ವೇದನ ಭೂಪಾಲನ ಬೀಗನಾದ ಬಹಾದುರ ಜಯದ್ರಥ ವಂದನದ ತಿಳಿಯಲ ಕರ್ತ ಹರಿರಲಿ ಸಾಮರ್ಥ.
ಹಾ.
ಜಯದ್ರಥ ಆದ್ರೆ ಸಾಧವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು.
ಹೌದು.
ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟಿವಿ, ನೆರೆದಿ ಸಭಾ ಮಂದಿರಿಗೆ ಬಂದು ಕಾಣುವೇನ್ರಿ ಬುದ್ಧಿ
ಸಾರಥಿ ನನ್ನಿರುವ ರಾಜ್ಯ ಮಂದಿರ ಬಿಟ್ಟು ನೆರೆದಿರುವ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ
ಬುದ್ಧಿ. ಓ ಜಂಬಾದಂತ ಬಂದು ಅದೇ ಕೇಳ್ತಾರಿ ಬುದ್ಧಿ.
ನನ್ನ ಬೀಗನಾದ ದುರ್ವೇದನ ಬಹುಪಾಲನ ಕರೆಸಿದ ಕಾರಣಕ್ಕೆ ಬರತಕ್ಕಂತ
ಹಾ, ಅಂದ್ರೆ ಸಹಿತ ಅಲ್ಲೇ ಸ್ವಲ್ಪ ನೋಡ್ತಾರೆ ವಿಚಾರಿಸಬೇಕು.
ಝಡಂ ಝಡಂ ಝಡಂ
ಹಾ, ಓಹೋ ಸಂಗೀತಗಾರ ಶಿರೋಮಣಿ, ಇವರು ದಾರರೋ ದಾರವಿಲ್ಲ, ಒಂದಳಕ್ಕೆ ಮಾತಾಡ್ತಾರೆ, ಮಾತಿನ ಪ್ರಸಂಗವಿಲ್ಲ.
ಸಹಾರತಿ. ಹೌದು.
ಇವ್ರಿಗೆ ಏನೊಂದು ವಿಚಾರ ಮಾಡ್ಬೇಕಲ್ಲೇ ಭಾಗ್ಯವತ
ಆ ಹೇ ಸಹಾರತಿ, ಇವರಾದರೂ ಬಹಳ ದೊಡ್ಡ ರಾಜರಂಗೆ ಕಾಣೋರು.
ಬುದ್ಧಿ. ಶಾಬ.
ಇವರು ದಾಣಿಗ ದಾಣಿಗ ಕೆಲಸ ಮಾಡಿದವರು.
ಹಾ
ಹಿಂದಕ್ಕೆ ಪಾಂಡವರ ಸಭೆ ಬಡಿ ಆಟದಲ್ಲಿ ದ್ರೌಪದಿ ಸೀರೆ ಸೆಳೆದವರು.
ಹಾ,
ಇಂಥವರಿಗೆ ಬುದ್ಧಿ ಕೊಟ್ಟು ಮಾತಾಡ್ಸೋತನಾಗ ಸಾರಥಿ ಜಗದೊಳಗೆ ಕೀರ್ತಿ.
ತಾವು ಬಂದವರು ಸ್ವಾಮಿ ಹೋದ ವಿಚಾರಿಸಬೇಕು.
ಝಡಂ ಝಡಂ ಝಡಂ.
ಹಾ
ಹಂಕಾರು ಸುತ್ತ ಕಾಲಿಗೆ ಹೆಜ್ಜೆಯನ್ನು ಕುಣಿಸುತ್ತ
ಹೇಳ್ತ್ರಿ.
ಶಾಬ.
ವಾರಮೇಶಿವನ್ನು ತಿರುವುತ್ತ ಬಂದ ನಿಂತವ್ರಿಗೆ ಇದು ಆರಂಭ ವಿಚಾರಿಸಿ ಕೇಳುವ ನಿನ್ನದಾರ್ದೆಟ್ಟ ಸೊಟ್ಟ.
ಹಾ, ಓಹೋ ಸ್ವಾಮಿ, ನಾನು ದಾರಂದ್ರೆ ಹತ್ತರ ಕೆಡಪಲ್ಲಿ ಹಾರ್ಯಾಡಿ ಕಡಿಯುವಾಗ 300 ವರ್ಷದ ಮುದುಕಿಗೆ ಸೆಳೆದು ಬಡ್ದಿತ್ತು ಚಕ್ಕಿ.
ಹೌದು. ಶಹಬಾಸ್.
ಮುದುಕಿ ಬಂದಿತ್ತು ಸಿಟ್ಟಿಗೆ ಮುಂಗಾತನ ಬಳಿ ಏರ್ಸಳು ಬಂದದ ಬರ್ನ ಬಡ್ಲಿಕ್ಕೆ ಶುರು ಮಾಡಿಳು.
ಹಾ.
ಎಟ್ಟಿ ಹೊಡಿತಿ ಹೊಡಿಯಾಯಿ ನಂದು ನಿಂದು ಜೋಡಿ ಹೋಗನ್ನು ಮುಂಬೈಗೆ ಕೂಡಿ ಅಂದ್ರಿ.
ಮುದುಕಿಗಾಯ್ತ್ರಿ ಮನ್ಸನಾಗ ಅವಸ ನಡೀತ್ರಿ ಕ್ವಾನಳ ಕಡಿ ಮಾರಿ ಮಾಡಿ ಬ್ಯಾಗಳ ಬರ್ಲಿಕ್ಕೆ ಬೆಳಕಾಗಿತ್ತು. ಅವಾಗ ನೋಡಿದ್ರಿ ಮುದುಕಿ ಮಾರಿ.
ಹೌದು ಹೌದು.
ಮುದುಕಿತ್ರಿ ಬಚ್ಚ, ಕೈ ಇತ್ರಿ ಮುರುಕ, ಸೀರಿತ್ರಿ ಹರಕ, ಕುಂಡತ್ತಿತ್ರಿ ಪುರಕ.
ಹೌದು.
ಇಂಥ ಹೆಣ್ಣಿಗೆ ನಾನಾಳಂದು ಹಳ್ಳ ಹೊಡೆದು ಮಳ್ಳು ಮಾಡಿ ಬಂದು ಮಾತಾಡ್ಸುವಂತ ಸುಂದರ ಸಾರಥಿ ಸಾರಥನವರು ತಾವುದಾರು ತಮ್ಮ ನಾಮಕರಣವೇನು ಚಂದದಿಂದ ಹೇಳಬೇಕು ಭೂಪ ರಾಜ್ಯ ಗುಲ್ಲದೀಪ.
ಶಹಬಾಸ್. ಯಾರಿಗೆ ಅವರು? ಹಾ.
ಮನೆಯಲ್ಲೇ ಸಾರಥಿ
ಬುದ್ಧಿ
ಬುದ್ಧಿ.
ನಾನು ದಾರಂದರೆ ಹೇಳ್ತೇನೆ ಕೇಳು, ಸ್ವಲ್ಪ ಧೈರ್ಯವನ್ನು ತಾಳು.
ಹಾ.
ಶಬ್ಬ
ಶಹಬಾಸ್.
ದುರ್ವೇದನ ತಮ್ಮನಾದ ವಿಶ್ವೇಶನ ಬಂದಂತ ತಿಳಿದ ಸಾರಥಿ ಅತಿ ಜಾಗೃತಿ.
ದುಶ್ವೇಷನಾದರೆ ಸಹಜವಾಯ್ತು, ಕುಂತ ಮಂದಿಗೆ ಬಹಳ ಸಂತೋಷವಾಯ್ತು.
ಹೌದು.
ತಮ್ಮಿರುವ ರಾಜ್ಯ ಮಂದಿರವನ್ನು ಬಿಟ್ಟು ವಿಕ್ಕೋ ಈ ನೆರೆದಿ ಸಭಾ ಮಂದಿರಕ್ಕೆ ಬಂದು ಕಾಣಬೇಡ್ರಿ ಬುದ್ಧಿ.
ಮನೆಯಲ್ಲೇ ಸಾರಥಿ ತಮ್ಮಿರುವ ರಾಜ ಮಂದಿರವನ್ನು ಬಿಟ್ಟು ನೆರೆದಿರುವ ಸಭಾಮಂದಿರಕ್ಕೆ ಬಂದ ಕಾರಣ ಏನಂದ್ರೆ
ಬುದ್ಧಿ ಶಬ್ಬ.
ಶಹಬಾಸ್.
ಯಾವ ಅಣ್ಣನಾದ ದುರ್ವೇದನ್ನು ಕರೆಸಿದ ಕಾರಣಕ್ಕೆ ಬರೆದಿತ್ತಲ್ಲ ಸಾರಥಿ ಸಾರನ ಕೀರ್ತಿ.
ಹಾ ಅಂದ್ರೆ ಸರ್ ಅಲ್ಲೇ ಸ್ವಲ್ಪ ಮಾಡ್ತಾರೆ ಎಲ್ಲರೂ.
ಇನ್ನೊಂದ್ಸರಿ ಬರ್ರಿ, ಇನ್ನೊಂದ್ಸರಿ ಮುಂದೆ. ಹಾ, ಮಾತಾಡ. ಚಿಂತೆ ಆಯ್ತು.
ಆಹಾ ಗುರುಗಳೇ,
ಹೇ
ಇದಕ್ಕೆ ನಾನೊಂದು ನೀತಿ ಹೇಳ್ತೀನಿ, ಕೇಳುವಂತವನಾಗಿ.
ಚೆನ್ನಾಗಿ ತಿಳಿಸುವಂತ ನಾವು.
ಚಿಂತೆವಾಯಿತು
ಚಿಂತೆವಾಯಿತು ದೇವಾ.
ದೃಷ್ಟ ಪಾಂಡವರನ್ನು ಕೈಗೂಡಿಸುವ
ದುಷ್ಟ
ದುಷ್ಟ ಪಾಂಡವರ ಮಗ ಕೈಗೂಡಿಸುವ ಏನು
ದುಷ್ಟ
ಕೇಳಲು ದೇವ.
ಆಹಾ ಗುರುಗಳೇ, ಇದಕ್ಕೆ ನಾನು ನೀತಿ ಹೇಳ್ತೀನಿ, ಕೇಳುವಂತವನಾಗಿ. ಆಹಾ ಭಕ್ತ ಸಂಜೀವ, ಕೌರವರ ಪಾಂತವನ್ನು ಕೈಗೂಡಿಸಬೇಕೆಂದು ನಿಮ್ಮನ್ನು ಕರೆಸಿದ್ದೇವೆ.
ಆ
ಪಾಂಡವರು ಸೆರೆ ಹಿಡಿದು ತರುತ್ತಿನಂದು ಇದಕ್ಕೆ ಉಪಾಯ ಏನು ದೇವ ಭಕ್ತ ಸಂಜೀವ?
ಆ ಏ ದುರ್ಯೋಧನ ಭೂಪಾಲನೇ ಕೇಳು, ನಾವೊಂದು ಅನುಚ್ಛನ ಹೇಳ್ತೀನಿ, ಕೇಳುವಂತವನಾಗ.
ಆಹಾ ಗುರುಗಳೇ, ಅದು ಏನಿರುವ ಚಂದಾಗಿ ಹೇಳುವಂತವನಾಗಿ.
ಚಿಂತೆಯ ರಾಜ ಹೇಳುವೆ
ಚಿಂತೆಯಾತಕೋ ರಾಜ
ಚಿಂತೆಯ ರಾಜ ಏನೋ ಹೇಳೇ ನಾನು
ನಿನಗ ಚಿಂತೆಯಾತಕೋ ರಾಜ.
ಪಾಂಡವರಿಗೆ ಏನಾತರಹುವೆ ನಾನು.
ದುಷ್ಟ
ಪಾಂಡವರಿಗೆ ಏನಾತರಹುವೆ ನಾನು.
ದುಷ್ಟ
ಕೇಳಲು ರಾಜ.
ಆಹಾ ಗುರುವೇ,
ಕೇಳಲು ರಾಜ, ಕೇಳಲು ರಾಜ,
ಕೇಳಲೋ ರಾಜ, ಕೇಳಲೋ ರಾಜ, ಹೇಳುವೆ
ಎಲೆ ದುರ್ಯೋಧನ ಭೂಪಾಲನೆ ಕೇಳು, ಬಿಡು ಬಿಡು ಮನಸ್ಸಿನ ಚಿಂತೆಯನ್ನು ಬಿಡುವಂತನಾಗು.
ಶಾಬಾಷ್.
ಯಾಕಂದರೆ ಕುಂತಿಯ ಪುತ್ರನಾದ ಧರ್ಮರಾಜನು ಭೀಮಸೇನನು ಮತ್ತು ಇದು ಅಲ್ಲದೆ ಅರ್ಜುನನು ನಕುಲ ಸಹದೇವಿಗೆ ಎಲ್ಲರಿಗೂ ಕೂಡಿ ಎಳೆದುಕೊಂಡು ತರಿಯಲು ರಾಜ್ಯ ರವಿಕೋಟ ತೇಜ.
ಆಹಾ, ಕರುಣಾ ಸಾಗರ ಪರಮಗುರು ದ್ರೋಣಾಚಾರ್ಯ, ಎನ್ನ ಕೈಯಲ್ಲಿರುವುದು ಬಿಲ್ಲ ಬಾಣವನ್ನು ಮುರಿದು ಹೋಗಿದೆ.
ಶಹಬಾಷ್.
ಈಗ ನಾನು ಈಗ ಹೇಗೆ ಮಾಡಲಿ ಗುರುದೇವ ಭಕ್ತ ಸಂಜೀವ?
ಆ ಹೇ ದುರ್ಯೋಧನ ಭೂಪಾಲನೆ ಕೇಳು, ಕಾಳಗವನು ತಯ್ಯರನು ಆಗಿರುವುದು ಚಕ್ರವನ್ನು ರಚಿಸಿ ಅಗಲ ಚಿಕ್ಕಿವನು ತೋರಿಸುವನ ರಾಜ್ಯ ರವಿಕೋಟ ತೇಜ.
ಶಾಬಾಷ್. ಆಹಾ, ಗುರುಗಳಾದ ದ್ರೋಣಾಚಾರ್ಯ,
ಆ.
ಇವು ನೀವು ಮಾಡಿದ ಮಹತ್ವವನ್ನು ಎಲ್ಲಿಗೆ ಇವು.